नबी को फांसी दो, से नबी को फांसी दो वहां छोटा लगा नए दिया रसूल अल्लाह किया रसूल अल्लाह किया रसूलिया रसूल अल्लाह या रसूल हूं तेरे खातिर पाटिल को जल्द से जल्द गुस्ताख को अरेस्ट करो اللہ رسول اللہ لبیک یا رسول اللہ اور بھی بولے ہمارے گرام ہے اور یا رسول اللہ, نبیک یا رسول اللہ، ನಮ್ಮ ರಾಜ್ಯದ ಈ ಜನತೆಗೆ ಮತ್ತೆ ಸರ್ಕಾರಕ್ಕೆ ಒಂದೇ ಒಂದು ನಾವು ಮೆಸೇಜ್ ಒಂದೇ ಸಂದೇಶ ಕೊಡಕ್ಕೆ ಇಲ್ಲಿ ಸೇರಿದ್ದೀವಿ ನಾವು ಯಾವ ತರ ನಮ್ಮ ಮೋಳನ ಹೇಳಿದರು ಯಾವಾಗಲೂ ಬ್ಯಾರೆ ಧರ್ಮದ ಗುರುಗಳಿಗೆ ಬಂದ್ ಕೆಟ್ಟ ಶಬ್ದನ ನಾವು ಯೂಸ್ ಮಾಡೋದಿಲ್ಲ ನಾವು ಯಾರಿಗೆ ಹಾರ್ಟ್ ಮಾಡೋದಿಲ್ಲ ಯಾಕಂದರೆ ನಮ್ಮ ಧರ್ಮ ನಮ್ಗೆ ಹೇಳುತ್ತೆ ಒಲ ಯಾವುದೇ ಧರ್ಮ ಗುರುಗಳಿಗೆ ಯಾವುದೇ ಧರ್ಮ ಧರ್ಮ ಅವರು ಯಾರಿಗೆ ಪೂಜಿಸ್ತಾರೆ ಆ ಪೂಜಿಸುವಂತ ವ್ಯಕ್ತಿಗೆ ನೀವು ಒಂದು ಟೆಟ್ ಶಬ್ದ ಯೂಸ್ ಮಾಡಿ ಮಾಡಬಾರಿ ಅವರಿಗೆ ನೀವು ಮಾಡಿ ಯಾಕಂದರೆ ಅವರು ಒಂದು ಧರ್ಮಗೆ ಅವರು ಆಸ್ತೆಯಿಂದ ಪೂಜಿಸ್ತಾರೆ ಅದರಿಂದ ನಾವು ಅವ್ರಿಗೆ ಬಾಯ್ಬೇಡಿ ಅವರು ಕೂಡ ನಿಮ್ಗೋ ಮತ್ತೆ ಅಲ್ಲಾಹಗೆ ಅವರು ಕೂಡ ಬೈಬಾರದು ಯಾಕಂದರೆ ಇದೇ ಇದೇ ರೀತಿ ಪ್ರೀತಿಯಿಂದ ಎಲ್ಲ ಜನ ಬದುಕಬಹುದು ಇಲ್ಲ ಅಂದ್ರೆ ನಮ್ಮ ಶಾಂತಿ ನಮ್ಮ ಸಲಾಮತಿ ನಮ್ಮ ಇಡದಿಲ್ಲ ವೈಲೆನ್ಸ್ ಆಗುತ್ತೆ ಅದಕ್ಕೆ ನಾವು ಮುಸ್ಲಿಮ್ಸ್ ಯಾರಿಗೂ ಉತ್ತರ ಇಡೋದಿಲ್ಲ ಇಲ್ಲಿ ನಮ್ಮ ಬ್ಯಾರೆ ಧರ್ಮ ಪಾಲಿಸುವಂತ ಅಣ್ಣ ತಮ್ಮೆಂದರು ಮತ್ತೆ ಅಕ್ಕ ತಂಗಿಯರು ನಮ್ಮ ಈ ಶಬ್ದವನ್ನು ಕೇಳಿಸ್ತಾ ಇರಬಹುದು ನಿಮ್ಗೆ ನಾವು ಹೇಳ್ತೀವಿ ಇಷ್ಟು ಜನ ಯುವಕರು ಮಧುಕರು ಮಕ್ಕಳು ಎಲ್ಲ ಇಲ್ಲಿ ಸೇರಿದ್ದೀವಿ ಯಾಕೆ ನಾವು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲಹಸಿಗೆ ನಮ್ಮ ಹಾರ್ಟ್ ಇಂದ ಅವ್ರಿಗೆ ಪ್ರೀತಿಸ್ತೀವಿ ಅವ್ರ ಬಗ್ಗೆ ಒಂದ್ ಕೆಟ್ಟ ಶಬ್ದ ಕೇಳಕ್ಕೆ ನಮ್ಮಲ್ಲಿ ಶಕ್ತಿ ಇಲ್ಲ ನಾವು ಕೇಳಕ್ಕೆ ಯಾವಾಗೂ ಬಿಡೋದಿಲ್ಲ ಯಾರನ್ನು ಹೇಳಕ್ಕೂ ಬಿಡೋದಿಲ್ಲ ಅದು ನಮ್ಗೆ ಆಗೋದಿಲ್ಲ ನೋಡಿ ನಮ್ಮ ಪ್ರವಾದಿ ಮೊಹಮ್ಮದ್ ಸೊಲ್ಲಾಹು ಅಲೀ ವಸಲ್ಲಂನೆ ಅವರೇ ನಮ್ಗೆ ಒಳ್ಳೆ ದಾರಿ ತೋರಿಸಿರೋದು ನಿಮ್ಗೆ ಗೊತ್ತಿರಬಹುದು ಯಾವಾಗ ನಮ್ಮ ಪ್ರವಾದಿ ಮೊಹಮ್ಮದ್ ಸೊಲ್ಲಾಹು ಅಲೀ ವಸಲ್ಲಂ ಅರಬ್ ದೇಶದಲ್ಲಿ ಇಸ್ಲಾಂ ಚರ್ಚೆ ಮಾಡ್ತಾರೆ ಪರಿಚಯ ಮಾಡ್ತಾರೆ ಆ ಸಂದರ್ಭದಲ್ಲಿ ಯಾವುದೇ ಹೆಣ್ಮಕ್ಕಳಿಗೆ ಸ್ವಲ್ಪ ಕೂಡ ಗೌರವ ಕೊಡ್ತಾ ಇರಲಿಲ್ಲ ಆವಾಗ ನಮ್ಮ ಪ್ರವಾದಿ ಹೇಳಿದರು ನಿಮ್ಮ ಮನೆಯಲ್ಲಿ ಹೆಣ್ಮಕ್ಕಳು ಹುಟ್ಟರೆ ಆ ಮಗುವಿನ ಸಾಕಿ ಒಳ್ಳೆ ಎಜುಕೇಟ್ ಮಾಡಿ ನಿಮ್ಗೆ ದೇವರು ಪ್ಯಾರಡೈಸ್ ಕೊಡ್ತಾನೆ ನಿಮ್ಮ ತಂಗಿ ಇರಲಿ ನಿಮ್ಮ ಅಕ್ಕ ಇರಲಿ ಅವ್ರು ಬಂದ್ರೆ ನೀವು ನಿಮ್ಕೊಂಡು ಅವರಿಗೆ ಸುಸ್ವಾಗತ ಮಾಡಿ ವೆಲ್ಕಮ್ ಮಾಡಿ ಅವ್ರ ಯಾರ ನಿಮ್ಮ ತಾಯಿ ಇದ್ರೆ ನಮ್ಮ ಪ್ರವಾದಿ ಹೇಳ್ತಾರೆ ಅವ್ರ ಕಾಲ್ ಕೆಳಗಡೆ ನಿಮ್ಮ ಜನ್ನತಿದೆ ಈ ಶಬ್ದಗಳು ಹೇಳಿ ನಮ್ಗೆ ಅವರು ದೊಡ್ಡವರಿಗೆ ಯಾವ ತರ ಗೌರವ ಕೊಡಬೇಕು ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾವ ತರ ನಾವು ಎಜುಕೇಟ್ ಮಾಡಬೇಕು ನಮ್ಮ ತಂದೆ ತಾಯಿಗೆ ಯಾವ ತರ ಗೌರವ ಕೊಡಬೇಕು ಇದೇ ತರ ಎಲ್ಲ ಒಳ್ಳೆ ಮಾತುಗಳು ನೀವು ಯಾವಾಗಲೂ ಸತ್ಯನೇ ಪಾಲಿಸಿ ಯಾವಾಗಲೂ ಸುಳ್ಳು ಹೇಳಬೇಡಿ ಯಾರಿಗೂ ಮೋಸ ಕೊಡಬೇಡಿ ಅಮಾನತನ ಯಾವಾಗೂ ನೀವು ಪಾಲಿಸಿ ಎಲ್ಲ ಒಳ್ಳೆ ಮಾತುಗಳು ಹೇಳಿ ನಮ್ಮನ ಮುಸಲ್ಮಾನ್ ಮಾಡಿದ್ದಾರೆ ನಮ್ಮನ ಒಳ್ಳೆ ಇನ್ಸಾನ್ ಒಳ್ಳೆ ವ್ಯಕ್ತಿ ಮಾಡಿದ್ದಾರೆ ಈ ರೀತಿ ಇದ್ರೆ ನೀವೇ ಹೇಳಿ ಯಾರನ್ನ ಆ ಪ್ರವಾದಿಗೆ ಒಂದ್ ಕೆಟ್ ಮಾಡಿ ಹೇಳಿದ್ರೆ ಈ ಮುಸ್ಲಿಂ ಜನ ಯಾವಾಗ ಬಿಡ್ತಾರೆ ವಯಸ್ಲಿ ನಾವು ನಮ್ಮ ರಾಜ್ಯ ಸರ್ಕಾರ ಮತ್ತೆ ನಮ್ಮ ಪೊಲೀಸ್ ಇಲಾಖೆಗೆ ಕೋರೋದು ಒಂದೇ ಒಂದು ಮಾತು ಈ ತರ ಯಾರನ್ನ ಹೇಳಿದ್ರೆ ಅವ್ರಿಗೆ ಒಂದು ಕಾನೂನು ಪಾಸ್ ಮಾಡಿ ಯಾರನ್ನ ಇರಲಿ ಮುಸಲ್ಮಾನ್ ಇರಲಿ ಸಿಖ್ ಇರ್ಲಿ ಜೈನ್ ಇರಲಿ ಬುದ್ಧ್ ಇರ್ಲಿ ಅವ್ರ ಕ್ರಿಶ್ಚಿಯನ್ ಇರಲಿ ಯಾ ಯ ಯಾವುದನ ಧರ್ಮಕ್ಕೆ ಪಾಲಿಸೋನಿರಲಿ ಅವರು ಯಾವುದೇ ಧರ್ಮದಲ್ಲಿ ಗುರುಗಳು ಮತ್ತೆ ಧರ್ಮ ಯಾ ಪೂಜಿಸ್ತಾರೆ ಅವರಿಗೆ ಒಂದ್ ಕೆಟ್ಟ ಶಬ್ದಗಳನ್ನು ಯೂಸ್ ಮಾಡಬಾರ್ದು ಆ ತರ ಮಾಡಿದ್ರೆ ಅವರಿಗೆ ಕಾನೂನು ಮಾಡಿ ಅವರಿಗೆ ಜೈಲ್ ಆಗಬೇಕು ಇಲ್ಲ ಏನ್ ಪನಿಷ್ಮೆಂಟ್ ಅವರಿಗೆ ಕೊಡಬಹುದು ಯಾರು ಬ್ಯಾರೋ ಅವರಿಗೆ ಒಂದು ಒಳ್ಳೆ ಮೆಸೇಜ್ ಇರಬೇಕು ಆ ತರ ಒಂದು ಕಾನೂನು ಇದ್ರೆ ಯಾರು ಈ ತರ ಮಾಡೋದಿಲ್ಲ तरह नमगोली सेवक के अवकाशा नीला तो मैं हमारे भाइयों से गुजारिश करना चाहता हूं कि आपकी